Hello friends, welcome to Jai Designer. ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತೊಂದು ದಿನ ನೋಡೋಣ ಥರ್ಟಿ ಬೈ ಫೋರ್ಟಿ ಅಂದರೆ ಮೂವತ್ತು ಅಗಲಕ್ಕೆ ನಲವತ್ತು ಉದ್ದಕ್ಕೆ ಇರುವಂಥ ಒಂದು ಪ್ಲಾಟ್ ಸ್ನೇಹಿತರೆ. ಅದು ಈಸ್ಟ್ ಫೇಸಿಂಗ್ ಪ್ಲಾಟ್. ಇದ್ರ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಣ. ಇದು ನಿಮ್ಗೆ ಟೋಟಲಾಗಿ ವಾಸ್ತು ಪ್ರಕಾರ ಸಿಗುತ್ತೆ ಸ್ನೇಹಿತರೆ. ಹಾಗೆ ನಿಮಗೆ ಇದರಲ್ಲಿ two B H K bedroom ಸಿಗುತ್ತೆ, ಎರಡು ಮಾಸ್ಟರ್ ಬೆಡ್ರೂಮ್ ಕೂಡ ಸಿಗುತ್ತೆ. ಇದರಲ್ಲಿರೋದು ಎರಡೇ ಬೆಡ್ರೂಮು, ಅದರಲ್ಲಿ ನಿಮಗೆ ಮಾಸ್ಟರ್ ಬೆಡ್ರೂಮ್ ಕೂಡ ಸಿಗುತ್ತೆ, ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಸಿಗುತ್ತೆ, ಒಂದು ಕಿಚನ್ ಸಿಗುತ್ತೆ ವಿತ್ ಡೈನಿಂಗ್ ಜೊತೆಗೆ. ಹಾಗೆ ನಿಮ್ಗೆ ಲಿವಿಂಗ್ ಕೂಡ ಸಫಿಷಿಯೆಂಟಾಗಿ ಸಿಗುತ್ತೆ. ಹಾಗೆ ನಿಮಗೆ ಒಂದು ಕಾರ್ ಪಾರ್ಕಿಂಗ್ ಕೂಡ ಇದರಲ್ಲಿ ಸಿಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ಇನ್ನೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಆಗಿ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರನ ಪ್ಲ್ಯಾನ್ಗಳನ್ನು ತರ್ತಾ ಹೋಗ್ತೇನೆ. ಇದು ಗ್ರೌಂಡ್ ಫ್ಲೋರ್ ಪ್ಲ್ಯಾನ್ ಸ್ನೇಹಿತರೆ. ಹಾಗೆ ಬಿಲ್ಟಪ್ ಏರಿಯಾ ನೋಡಿ, ಟೋಟಲ್ ಆಗಿ ಎಂಟುನೂರ ಹನ್ನೆರಡು ಸ್ಕ್ವೇರ್ ಫುಟ್ ಇದೆ. ಇದರಲ್ಲಿ ಟೋಟಲ್ ಆಗಿ ಬಿಲ್ಟಪ್ ಮಾಡುವಂಥ ಪ್ಲ್ಯಾನ್ ಕೂಡ ನಿಮ್ಗೆ ಇಲ್ಲೇ ಕಾಣುತ್ತೆ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಗೇಟ್ ಇದೆ. ಗೇಟ್ ನೀವು ಎಂಟ್ರಿ ಮಾಡಿದ್ಕೊಳ್ಳಿ ಬಂದು ಒಂದು ಒಳ್ಳೆ ಕಾರ್ ಪಾರ್ಕಿಂಗಲ್ಲಿ ಬಂದು ನಿಂತ್ಕೊಂತೀರ. ಇದು ನೋಡಿ ಕಾರ್ ಪಾರ್ಕಿಂಗ್ ಇದೆ. ಹದಿನಾಲ್ಕು ಫೀಟ್ ಐದು ಇಂಚ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ. ಹಾಗೆ ಉದ್ದಕ್ಕೆ ಕೂಡ ನಿಮ್ಗೆ ಹನ್ನೊಂದು ಫೀಟ್ ಸಿಗ್ತಾ ಇದೆ. ಇದರಲ್ಲಿ ಆರಾಮಾಗಿ ಒಂದು ಕಾರ್ ಪಾರ್ಕ್ ಆಗುತ್ತೆ ಸ್ನೇಹಿತರೆ. ಹಾಗೆ ನಿಮಗೆ ಎರಡಿಲ್ಲ ಮೂರು ಟೂ ವೀಲರ್ ಇದ್ದರೂ ಕೂಡ ಇದರಲ್ಲಿ ಆರಾಮಾಗಿ ಪಾರ್ಕ್ ಮಾಡ್ಬೋದು. ಹಾಗೆ ನೋಡಿ, ಸ್ಟೇರ್ಕೇಸ್ ಹೋಗೋ ಇಲ್ಲೇ ನಿಮಗೆ ಕೊಟ್ಟಿದ್ದೀವಿ. ಆರು ಫೀಟ್ ಇದೆ ಸ್ಟೇರ್ಕೇಸ್ಗೆ ಹೋಗೋ ದಾರಿ. ತ್ರೀ ಬೈ ತ್ರೀ ಅಂದರೆ ಮ್ಯಾಗ ಹುಡುಗ ಸಫಿಷಿಯೆಂಟ್ ಆಗಿ ಇರುತ್ತೆ. ಫ್ಯೂಚರಲ್ಲಿ ನೀವು ಮನೆ ಕಟ್ಟಿ ರೆಂಟಿಗೆ ಕೊಡ್ತಾ ಇದ್ದರೆ ನಿಮ್ಗೆ ತುಂಬಾ ಒಳ್ಳೆಯದಾಗಿ ಇರುತ್ತೆ ಸ್ನೇಹಿತರೆ. ಇದು ನೆಕ್ಸ್ಟ್ ಸ್ನೇಹಿತರೆ, ಪ ಕಾರ್ ಪಾರ್ಕಿಂಗಿಂದ ಸ್ಟೆಪ್ಸ್ ಕಾಣ್ತಾ ಇದೆ. ಎಂಟ್ರಿ ಮಾಡೋಣ. ಎಂಟ್ರಿ ಮಾಡ್ಕೊ ಬಂದುಬಿಟ್ಟು ಮೇನ್ ಡೋರಿಂದ ಎಂಟ್ರಿ ಮಾಡ್ಕೊ ಬಂದುಬಿಟ್ಟು ನೀವು ಒಂದು ಒಳ್ಳೆ ಒಂದು ಲಿವಿಂಗಲ್ಲಿ ನಿಂತ್ಕೊಂತೀರ. ಇದು ನೋಡಿ ಮನೆಯ ಲಿವಿಂಗ್. ಇದು ನೋಡಿ ಮಾಡೆಲ್ ಕಿಚನ್ ಕೂಡ ಇದರಲ್ಲಿ ಸಿಗುತ್ತೆ. ಮೊದಲು ಲಿವಿಂಗ್ ಬಗ್ಗೆ ಮಾತಾಡೋಣ ಸ್ನೇಹಿತರೆ. ಇದು ನೋಡಿ ಹನ್ನೆರಡು ಫೀಟ್ ನಿಮಗೆ ಅಗ್ಲಕ್ಕೆ ಸಿಗುತ್ತೆ. ಹಾಗೆ ಉದ್ದಕ್ಕೆ ಕೂಡ ನಿಮಗೆ ಹನ್ನೊಂದು ಫೀಟ್ ಮೂರು ಇಂಚ್ ಸಿಗ್ತಾ ಇದೆ. ನೋಡಿ ಎಂಥ ಒಳ್ಳೆಯ ಒಂದು ಲಿವಿಂಗ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ನಿಮಗೆ. ಹಾಗೆ ನೀವು ಎಲ್ಲ ನೋಡಲಿಕ್ಕೆ ಟಿ ವಿನೂ ಯೂನಿಟಿ ಮಾಡ್ಕೋಬೋದು. ಹಾಗೆ ನಿಮ್ಮದು ಫರ್ನಿಚರ್ ಏನೋ ರಿಕ್ವೈರ್ಮೆಂಟ್ ಇದ್ದರೂ ನೀವು ಆರಾಮಾಗಿ ಫುಲ್ಫಿಲ್ ಮಾಡ್ಕೋಬೋದು ಸ್ನೇಹಿತರೆ. ಆಮೇಲೆ ನೋಡಿ ಸ್ನೇಹಿತರೆ, ಮುಂದ್ಗಡೆನೇ ಲಿವಿಂಗಿಂತ ಮುಂದ್ಗಡೆನೇ ಒಂದು ಓಪನ್ ಲ್ಯಾಂಡ್ ಕಾಣುತ್ತೆ, ಅಂದರೆ ಪ್ಯಾಸೇಜ್ ಕಾಣುತ್ತೆ. ನೀವು ಒಳಗಡೆ ಬಂದರೆ ಒಂದು ಕಿಚನ್ ವಿತ್ ಡೈನಿಂಗಲ್ಲಿ ಬಂದು ನಿಂತ್ಕೊತೀರ. ಇದು ನೋಡಿ ಮನೆ ಕಿಚನ್ ವಿತ್ ಡೈನಿಂಗ್ ಇದೆ. ಅಂತ ಒಳ್ಳೆಯ ಅಂತ ಒಂದು ಕಿಚನ್ ವಿತ್ ಡೈನಿಂಗ್ ಸಿಗ್ತಾ ಇದೆ ಅಂದರೆ ನಿಮಗೆ ಪೂಜಾ ರೂಮ್ ಕೂಡ ಸಪ್ರೇಟಾಗಿ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ಇದನ್ನು ನೋಡಿ ಹನ್ನೊಂದು ಫೀಟ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ, ಉದ್ದಕ್ಕೆ ನಿಮಗೆ ಹದಿನಾರು ಫೀಟ್ ಸಿಗ್ತಾ ಇದೆ. ನೋಡಿ ಅಂಥ ಒಳ್ಳೆಯಂಥ ನಿಮಗೊಂದು ಕಿಚನ್ ವಿತ್ ಡೈನಿಂಗ್ ಕೂಡ ಈ ಪ್ಲ್ಯಾನ್ ಸಿಗುತ್ತೆ. ಹದಿನಾರು ಫೀಟ್ ಉದ್ದಕ್ಕೆ ಇದೆ. ಹಾಗೆ ನೋಡಿ ಕಿಚನಲ್ಲಿ ಒಂದು ಪೂಜಾ ರೂಮ್ ಕೂಡ ಇದರಲ್ಲಿ ಕಾಣುತ್ತೆ ನಿಮಗೆ. ಮೂರು ಫೀಟ್ ಅಗಲಕ್ಕೆ ನಾಲ್ಕು ಫೀಟ್ ಒಂಬತ್ತು ಇಂಚ್ ನಿಮಗೆ ಉದ್ದಕ್ಕೆ ಸಿಗುತ್ತೆ. ಇದಕ್ಕಿಂತ ಜಾಸ್ತಿ ಉದ್ದ ಬೇಕಾದರೂ ನೀವು ಆರಾಮಾಗಿ ಮಾಡ್ಕೋಬೋದು. ಆದರೆ ಸಫಿಸೆಂಟ್ ಆದಂಥ ಇದೊಂದು ಪ್ಲ್ಯಾನಲ್ಲಿ ನಿಮಗೆ ಒಂದು ಪೂಜಾ ರೂಮ್ ಕೂಡ ಸಿಗುತ್ತೆ ಸ್ನೇಹಿತರೆ. ನೋಡಿ ಕಿಚನ್ ಇದೆ ವಿತ್ ಡೈನಿಂಗ್ ಇದೆ. ಇಲ್ಲಿ ನೋಡಿ ಡೈನಿಂಗ್ ಕೂಡ ಇದರಲ್ಲಿ ಸಿಗುತ್ತೆ ನಿಮಗೆ. ಹಾಗೆ ನೋಡಿ ಸ್ನೇಹಿತರೆ, ಕಿಚನಲ್ಲಿ ಒಂದೊಂದು ಡೋರ್ ಕಾಣುತ್ತೆ. ಅದೇ ಹೊರಗಡೆ ಬಂದರೆ ನೀವೊಂದು ಯುಟಿಲಿಟಿ ಬಂದು ನಿಂತ್ಕೊಂತೀರ.
ಇದು ಸೈಜ್ ಬಂದುಬಿಟ್ಟು ಮೂರು ಫೀಟ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ, ಹಾಗೆ ಉದ್ದಕ್ಕೆ ನಿಮ್ಗೆ ಹದಿನಾರು ಫೀಟ್ ಸಿಗ್ತಾ ಇದೆ. ಹಾಗೆ ನಿಮಗೆ ಇಲ್ಲ ಯುಟಿಲಿಟಿ ಇನ್ನೂ ತುಂಬಾ ಜಾಸ್ತಿ ಬೇಕಾದ್ರೂ ನೀವು ಯೂಸ್ ಮಾಡ್ಕೋಬೋದು. ಯಾಕಂದರೆ ಮೂರು ಫೀಟ್ ನಾವು ಸ್ಟೆಪ್ ಬ್ಯಾಕಿಗೆ ಬಿಟ್ಟಿದ್ದೀವಿ ಸ್ನೇಹಿತರೆ. ಟೋಟಲ್ ಆಗಿ ಸ್ಟೆಪ್ ಬ್ಯಾಕ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ಮೂರು ಫೀಟ್ ಇದೆ, ನೀವು ಯುಟಿಲಿಟಿ ಎಷ್ಟು ಬೇಕಾದರೂ ನೀವು ಯೂಸ್ ಮಾಡ್ಕೋಬೋದು ಸ್ನೇಹಿತರೆ. ಪ್ಲ್ಯಾನಲ್ಲಿ ಯುಟಿಲಿಟಿ ಒಳಗೆ ಬಂದರೆ ಡೈನಿಂಗಲ್ಲಿ ಬರ್ತೀರಾ ವಿತ್ ಕಿಚನಲ್ಲಿ. ಕಿಚನಿನ ಒಳಗೆ ಇನ್ನೊಂದು ನಿಮ್ಮ ಸ ಮುಂದ್ಗಡೆನೇ ಇನ್ನೊಂದು ನಿಮಗೆ ಪ್ಯಾಸೇಜ್ ಕಾಣುತ್ತೆ. ಅದು ಎಂಟ್ರಿ ಮಾಡಿಬಿಟ್ರೆ ನೀವು ಬಂದು ಇಲ್ಲಿ ಬಂದು ನಿಂತ್ಕೊತೀರಾ. ಮುಂದ್ಗಡೆ ಒಂದು ನೋಡಿ ಸ್ನೇಹಿತರೆ, ಇದು ಕಿಚನ್ ವಿತ್ ಡೈ ಕಿಚನಿಂದ ಮುಂಚೆ ಮುಂದ್ಗಡೆ ಹೋದ್ಕೊಳ್ಳಿ ನಿಮ್ಗೊಂದು ಲೆಫ್ಟಿಗೆ ನೋಡಿದರೆ ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಇದರಲ್ಲಿ ಒಂದು ಸಿಗುತ್ತೆ ನಿಮಗೆ. ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಸೈಜ್ ಬಂದುಬಿಟ್ಟು ಏಳು ಫೀಟ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ, ಉದ್ದಕ್ಕೆ ಕೂಡ ನಿಮಗೆ ಮೂರುವರೆ ಫೀಟ್ ಸಿಗ್ತಾ ಇದೆ. ನೋಡಿ ಎಂಥ ಒಂದು ಕಿಚನ್ ಕೂಡ, ಸಾರಿ ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಹಾಗೆ ನಿಮಗೆ ಇದು ಟೋಟಲ್ ಆಗಿ ವಾಸ್ತು ಪ್ರಕಾರ ಸಿಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಕಾಮನ್ ಟಾಯ್ಲೆಟ್ ಬಂದು ಹೊರಗೆ ಬಂದರೆ ಪ್ಯಾಸೇಜ್ ಬರ್ತೀರ, ಪ್ಯಾಸೇಜ್ ಕಡೆ ಮುಂದ್ಗಡೆನೇ ಒಂದು ಡೋರ್ ಕಾಣುತ್ತೆ, ಅದು ಎಂಟ್ರಿ ಮಾಡಿಬಿಟ್ರೆ ಒಂದು ಫಸ್ಟ್ ಮೊದಲನೇ ಮಾಸ್ಟರ್ ಬೆಡ್ರೂಮಲ್ಲಿ ಬಂದು ನಿಂತ್ಕೊಂತಾರೆ. ಇದು ನೋಡಿ ಮೊದಲನೇ master bedroom. Master bedroom size ಬಂದ್ಬಿಟ್ಟು ಹನ್ನೊಂದು ಫೀಟ್ ನಿಮ್ಗೆ ಅಗಲ ಸಿಗುತ್ತೆ, ಉದ್ದಕ್ಕೆ ನಿಮಗೆ ಹತ್ತು ಫೀಟ್ ಸಿಗ್ತಾ ಇದೆ. ನೋಡಿ ಎಂಥ ಒಳ್ಳೆಯದೊಂದು ಒಂದು ಮಾಸ್ಟರ್ ಬೆಡ್ರೂಮ್ ಸಿಗುತ್ತೆ. ಹಾಗೆ ನೋಡಿ ಮಾಸ್ಟರ್ ಬೆಡ್ರೂಮ್ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ಬಂದ್ಬಿಟ್ಟು ನಿಮ್ಮ ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಡೋರ್. ಇದು ಸೈಜ್ ಬಂದ್ಬಿಟ್ಟು ಐದು ಫುಟ್ ಮೂರು ಇಂಚ್ ನಿಮ್ಗೆ ಅಗಲ ಸಿಗುತ್ತೆ, ಉದ್ದಕ್ಕೆ ಕೂಡ ನಿಮಗೆ ನಾಲ್ಕು ಫೀಟ್ ಸಿಗ್ತಾ ಇದೆ. ನೋಡಿ ಒಂದು ಕಾಮ ಒಂದು ಮಾಸ್ಟರ್ ಬೆಡ್ರೂಮ್ ಎಂಥ ಒಳ್ಳೆಯಂತ ನಿಮ್ಮ ಬೆಡ್ರೂಮಲ್ಲೇ ಒಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಸಿಗುತ್ತೆ. ಅದು ಐದು ಫುಟ್ ಮೂರು ಇಂಚ್ ನಿಮ್ಗೆ ಅಗಲಕ್ಕೆ ನಾಲ್ಕು ಫೀಟ್ ನಿಮಗೆ ಉದ್ದಕ್ಕೆ ಸಿಗ್ತಾ ಇದೆ. ನೋಡಿ ಸ್ನೇಹಿತರೆ, ಅಂಥ ಒಳ್ಳೆಯ ಅಂತ ಒಂದು ಮಾಸ್ಟರ್ ಬೆಡ್ರೂಮ್ ಕೂಡ ಈ ಪ್ಲ್ಯಾನ್ ಸಿಗುತ್ತೆ. ಒಂದೇ ಮಾಸ್ಟರ್ ಬೆಡ್ರೂಮ್ ಕೂಡ ನೀವು ಅನ್ಬೋದು. ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಮಾಸ್ಟರ್ ಇದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಹೊರಗೆ ಬಂದರೆ ಮಾಸ್ಟರ್ ಬೆಡ್ರೂಮ್ ಬಿಡ್ತಾರೆ, ಮಾಸ್ಟರ್ ಬೆಡ್ರೂಮ್ ಹೊರಗೆ ಬಂದರೆ ಮತ್ತು ಪ್ಯಾಸೇಜ್ ಬಂದು ನಿಂತ್ಕೊಂತಾರೆ. ಪ್ಯಾಸೇಜಲ್ಲಿ ಒಂದು ನೋಡಿ ಸ್ನೇಹಿತರೆ, ಇಲ್ಲಿ ಬಂದು ಪ್ಯಾಸೇಜ್ ಬಂದಿರುತ್ತೆ. ಪ್ಯಾಸೇಜಿಂದ ನೀವು ಎಂಟ್ರಿ ಮಾಡಿದ ಕೂಡಲೇ ಬಂದುಬಿಟ್ಟು ಒಂದು ಮಾಸ್ಟರ್ ಬೆಡ್ರೂಮಲ್ಲಿ ಬಂದು ನಿಂತ್ಕೊಂತಾರೆ. ಇದು ಸೆಕೆಂಡ್ ಮಾಸ್ಟರ್ ಬೆಡ್ರೂಮ್ ಕೂಡ ನೀವು ಅನ್ಬೋದು ಸ್ನೇಹಿತರೆ. ಇದು ಸೈಜ್ ಬಂದ್ಬಿಟ್ಟು ಹನ್ನೆರಡು ಫೀಟ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ, ಉದ್ದಕ್ಕೆ ಕೂಡ ನಿಮ್ಗೆ ಹತ್ತುವರೆ ಫೀಟ್ ಸಿಗ್ತಾ ಇದೆ. ನೋಡಿ ಎಂಥ ಒಳ್ಳೆ ಅಂತ ನಿಮಗೊಂದು ಸೆಕೆಂಡ್ ಮಾಸ್ಟರ್ ಬೆಡ್ರೂಮ್ ಸಿಗ್ತಾ ಇದೆ. ಹಾಗೆ ಮುಂದ್ಗಡೆನೇ ಒಂದು ಮತ್ತೆ ಇನ್ನೊಂದು ಡೋರ್ ಕಾಣುತ್ತೆ ಮಾಸ್ಟರ್ ಬೆಡ್ರೂಮಲ್ಲಿ, ಅದೇ ಬಂದ್ಬಿಟ್ಟು ನಿಮ್ಮದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್. ಇದು ಸೈಜ್ ಬಂದ್ಬಿಟ್ಟು ಐದು ಫುಟ್ ಮೂರು ಇಂಚ್ ನಿಮ್ಗೆ ಅಗಲ ಸಿಗುತ್ತೆ, ಹಾಗೆ ಉದ್ದಕ್ಕೆ ಕೂಡ ನಿಮಗೆ ನಾಲ್ಕು ಫೀಟ್ ಸಿಗ್ತಾ ಇದೆ. ಒಂದನೇ ಮಾಸ್ಟರ್ ಬೆಡ್ರೂಮಲ್ಲಿ ನಾವು ಏನು ಸೈಜ್ ನೋಡಿದ್ದೀವಿ ಸ ಸ್ನೇಹಿತರೆ ಟಾಯ್ಲೆಟ್ ಬಾತ್ರೂಮ್, ಅದು ಎರಡನೇ ಮಾಸ್ಟರ್ ಬೆಡ್ರೂಮ್ ಕೂಡ ಅಲ್ಲಿ ಸೇಮ್ ಆಗಿ ಸೈಜಸ್ ಸಿಗುತ್ತೆ. ನೋಡಿ ಸ್ನೇಹಿತರೆ, ಇದು ನಮ್ಮ ನಿಮಗಾಗಿ ನಿಮಗೋಸ್ಕರ ಮಾಡಿದಂಥ ಪ್ಲ್ಯಾನ್. ಅದು ಈಸ್ಟ್ ಫೇಸಿಂಗ್ ಪ್ಲಾಟ್, ಅಂದರೆ ಪೂರ್ವಕ್ಕೆ ಮುಖ ಮಾಡುವಂಥ ವಾಸ್ತು ಪ್ರಕಾರ ಪ್ಲ್ಯಾನ್ ಸ್ನೇಹಿತರೆ. ಇದು ಇದು ನಿಮಗಾಗಿ ನಿಮಗೋಸ್ಕರ ಮಾಡಿದಂಥ ಪ್ಲ್ಯಾನ್. ಈ ಪ್ಲ್ಯಾನ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ನಾ ಮತ್ತೆ ಪ್ಲ್ಯಾನ್ಗಳನ್ನ ತರ್ತಾ ಇರ್ತೀನಿ. ಮತ್ತು ಮುಂದಿನ ಪ್ಲ್ಯಾನಲ್ಲಿ ಜಲ್ ಜಲ್ದಿ ಭೇಟಿ ಆಗೋಣ ಸ್ನೇಹಿತರೆ. Thank you so much. ಇದೇ ಥರ ನೋಡ್ತಾ ಇರಿ, ಹಾಗೆ ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. Thank you so much.